ಮೂಡಲಗಿ ತಾಲೂಕಿನ ನದಿ ಪಕ್ಕದ ಗ್ರಾಮಗಳ ಜನ ಜಾನುವಾರುಗಳ ಸ್ಥಳಾಂತರವನ್ನು ಶುಕ್ರವಾರದಿಂದ ಆರಂಭಿಸಲಾಗಿದ್ದು, ಘಟಪ್ರಭಾ ನದಿಯ ನೀರು ಗ್ರಾಮದೊಳಗೆ ನುಗ್ಗಲಾರಂಭಿಸಿದೆ. ತಾಲೂಕಿನ ಹುಣಶ್ಯಾಲ ಪಿಜಿ ಹಳೆ ಗ್ರಾಮ ನಡುಗಡ್ಡೆಯಾಗಿದೆ. ಅಲ್ಲಿನ ನೂರ ಹದಿಮೂರು ಕುಟುಂಬದ ಪೈಕಿ ಐನೂರ ಹನ್ನೊಂದು ಜನರನ್ನು ಗ್ರಾಮದ ಹೊರವಲಯದಲ್ಲಿ ಐದು ಕಾಳಜಿ ಕೇಂದ್ರಗಳನ್ನು ತೆರೆಯುವ ಮೂಲಕ ಇನ್ನೂರ ಮೂವತ್ತು ಜಾನುವಾರುಗಳ ಸಮೇತ ಅಲ್ಲಿಗೆ ಸ್ಥಳಾಂತರಿಸಲಾಗಿದೆ. ಪಟಗುಂದಿ ಹದಿನಾಲ್ಕು ಕುಟುಂಬದ ಪೈಕಿ ಅರವತ್ತೈದು ಜನ, ವಾಡೇರಹಟ್ಟಿ ಇಪ್ಪತ್ತೇಳು ಕುಟುಂಬದ ಪೈಕಿ ನೂರ ಇಪ್ಪತ್ತು ಜನ, ಮುಸುಗುಪ್ಪಿ ಅರವತ್ನಾಲ್ಕು ಕುಟುಂಬದ ಪೈಕಿ ಇನ್ನೂರ ಐವತ್ನಾಲ್ಕು ಜನ, ಹುಣಶ್ಯಾಲ ಪಿವೈ ಹತ್ತು ಕುಟುಂಬದ ಪೈಕಿ ಮೂವತ್ತೊಂಬತ್ತು ಜನ, ಮುನ್ಯಾಲ ಹದಿಮೂರು ಕುಟುಂಬದ ಪೈಕಿ ಅರವತ್ತು ಜನರನ್ನು ಕಾಳಜಿ ಕೇಂದ್ರಗಳನ್ನು ತೆರೆಯುವ ಮೂಲಕ ಸುರಕ್ಷಿತ ಸ್ಥಳಗಳಿಗೆ ಜಾನುವಾರುಗಳ ಸಮೇತ ಸ್ಥಳಾಂತರಿಸಲಾಗಿದೆ ಎಂದು ತಹಶೀಲ್ದಾರ ಮಹದೇವ ಸಣ್ಣಮುರಿ ತಿಳಿಸಿದ್ದಾರೆ. ಇನ್ನು ಮರಳಿಮಟ್ಟಿ, ಕಮಲದಿನ್ನಿ, ರಂಗಾಪುರ, ಅವರಾದಿ, ಬೀಸನಕೊಪ್ಪ, ಪುಳಗಟ್ಟಿ, ಸುಣದೋಳ, ಬೈರನಹಟ್ಟಿ, ತಿಗಡಿ, ಧರ್ಮಟ್ಟಿ, ಗುಜನಟ್ಟಿ, ಡವಳೇಶ್ವರ ಗ್ರಾಮಗಳಿಗೆ ನೀರು ನುಗ್ಗುವ ಭೀತಿ ಎದುರಾಗಿದೆ.
ಅಲ್ಲ, ನೀವಿನ್ನ ಕಟ್ಕೊಂಡಿಲ್ಲ
ಇಲ್ರಿ, ಎಲ್ಲಾ ಕಟ್ಟೈತ್ರಿ ಸರ್.
ಅಲ್ರಿ ಅಕ್ಕಾರ, ಹೇಳ್ರಲ್ಲ, ಮತ್ ಮನ್ನಿದ ಓದ್ಸತ್ತದ ನಿಮ್ನೆಲ್ಲ ಹೇಳ್ರಿ.
ಹಾ,
ಅಲ್ಲ, ನಾಲ್ಕು ದಿವಸದಿಂದ ಸ್ಪೀಕರ್ ಅನೌನ್ಸ್ ಮಾಡತ್ತಿದ್ವಿ ನಾವು ನಿಮ್ಗ.
ಎಲ್ಲಾ ಏನಿಲ್ರಿ, ಏನಿಲ್ರಿ, ಎಲ್ಲಾ ದನಗಳು ಹೋದ್ರಿ, ಎಲ್ಲಾ ಐತ್ರಿ.
ಅಲ್ರಿ, ನಾಲ್ಕು ದಿವಸದಿಂದ ಸ್ಪೀಕರ್ದಾಗ ಅನೌನ್ಸ್ ಮಾಡತ್ತಿದ್ವಿ, ಎಲ್ಲಾರಿಗೂ ಹೇಳತ್ತಿದ್ವಿ, ನಿಂಗಪ್ಪನು ಹೇಳಿದ್ರು.
ಅಲ್ಲಿ ಗಂಜಿ ಕೇಂದ್ರಕ್ಕೆ ಬಂದ್ಬಿಡ್ರಿ,
ಹಾ
ಅಲ್ಲಿ ಬಂದ್ಬಿಡ್ರಿ ಅತ್ತ,
ಬಂದ್ಬಿಡ್ರಿ ಗಂಜಿ ಕೇಂದ್ರಕ್ಕೆ.
ಹಾ ಹಾ, ಆಯ್ತು.
ಆ ಕಾಳಜಿ ಕೇಂದ್ರಕ್ಕೆ ಬಂದ್ಬಿಡ್ರಿ.
ಹಾ
ನೋಡ್ರಿ ಇದು, ಅಲ್ರಿ ಏರಾತೈತ್ರಿ ಮಳಿ ಇನ್ನ, ಹಾ?
ಹಾ,
ಎದ್ ಬಿಡ್ರಿ.
ಎಲ್ಲಾ ಹೋದಾರ್ರಿ, ಅದಾರ ಹಂಗ.
ಮನಿ ಕಿಲ್ ಹಾಕಿಲ್ಲ ಅವ್ರು.
ಅದಾರ, ಇಲ್ಲೇ ಅದಾರ.
ಹೌದಾ?
ಪಡ್ಕೊಳ
ಏನ ಅದು ರೋಡ್ ಬಂದಾಕತನ, ಅದು ರೋಡ್ ಬಂದಾಕೈತಿ.
ಯಾವ್ದು ಬಂದಾಕೈತ್ರಿ ಈಗ ಅದ?
ಅದು ಅದು ಬಂದಾಕತ್ರಿ.
ಇಲ್ಲಿ ಬಾಸರ್ ಬಂದಾಕೈತ್ರಿ ಇನ್ನ. ಇಲ್ರಿ, ಇಳಾತಿಲ್ಲ.
ಒಳಗ ಒಳಗೈತ್ ನೋಡ್ರಿ ಸಾಬ್ರ.
ನಾ ಒಳಗೈತ್ಲ, ಒಳಗಿಲ್ಲ, ನೀರು ಐತ್ಲ ಒಳಗೆ.
ಕ್ಯಾಂಪ್ದಾಗ ನೀರ್ ಹತ್ತೈತಿ. ನೀವು ಅದೇನ್ ಸುಳ್ಳು, ತಪ್ಪದ.
ಹ್ಞೂ.
ಇಲ್ಲ ಇಲ್ಲ ಇಲ್ಲ.
ಸರ, ನಮ್ದು ಮಳಿ ಬಂತು ಹಿಂಗ ಆಗತ್ರಿ, ಮಳಿ ಆದ್ರೂ ಹಿಂಗ ಆಗತ್ತನ್ರಿ ನಮ್ಮ ಮನಿ.
ನೋಡ್ತಾ ಇರಿ ಸುದ್ದಿ ಸ್ಫೋಟ ನ್ಯೂಸ್, ಇದು ಸುದ್ದಿಗಳ ಮಹಾಸ್ಫೋಟ.